ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಿಮಗೆಲ್ಲರಿಗೂ ಗೊತ್ತೈತಿ, ಚಳಿಗಾಲದ ಅಧಿವೇಶನ ನಡೆಯತೈತಿ ಬೆಳಗಾವಿಯಲ್ಲಿ. ಆ ಅಧಿವೇಶನದಲ್ಲಿ ನಡೆದಂಥ ಕೆಲವೊಂದಿಷ್ಟು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಮಾಹಿತಿಗಳು ನಮಗೆ ಲಭ್ಯವಾಗಿದ್ದಾವೆ. ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇಲ್ಲಿ ಏನೇನು ಕೊಟ್ಟಿದ್ದಾರೋ, ಏನೇನು ಭಾಳ ಇಂಟ್ರೆಸ್ಟಿಂಗ್ ಮಾಹಿತಿ ಅದ ನೋಡ್ಕೊತ ಹೋಗೋಣ. ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಒಂದನೇ ಮಾಹಿತಿ ಏನದ ಅಂದ್ರೆ, ಸರ್ಕಾರಿ ಪ್ರೌಢಶಾಲಾ ಸಹ ಶಿಕ್ಷಕರ ವೃಂದದಿಂದ ಗ್ರೂಪ್ ಬಿ ಮುಖ್ಯ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ನೀಡುವ ಪ್ರಕಾರ ಅವ್ರೇನು ಮಾಡ್ತಾರೆ, ನೂರ ಮೂವತ್ತೊಂದು ಖಾಲಿ ಹುದ್ದೆಗಳಿಗೆ ಬೆಂಗಳೂರು ವಿಭಾಗದ ಒಟ್ಟು ನೂರ ಐವತ್ತೈದು ಖಾಲಿ ಹುದ್ದೆಗಳಿಗೆ ಮುಂಬಡ್ತಿ ನೀಡತ್ತರು. ಅದಕ್ಕೆ ದಿನಾಂಕ ಹತ್ತು ಡಿಸೆಂಬರ್ ಮತ್ತು ಹನ್ನೊಂದು ಡಿಸೆಂಬರ್ ಎರಡು ದಿನ ಕೌನ್ಸಿಲಿಂಗ್ ಕೂಡ ಕರೆದಾರು. ಬೆಂಗಳೂರು ವಿಭಾಗದಾಗ ನೂರ ಐವತ್ತೈದು ಅದಾವು, ಮೈಸೂರು ವಿಭಾಗದಾಗ ಒಂದು ನೂರ ಮೂವತ್ತೊಂದು ಖಾಲಿ ಹುದ್ದೆಗಳದಾವು. ಇದರ ಬಗ್ಗೆ ಕೌನ್ಸಿಲಿಂಗ್ ಅದ. ಇನ್ನು ನೆಕ್ಸ್ಟ್, ಅನುದಾನಿತ ಪ್ರೌಢಶಾಲೆಗಳಲ್ಲಿ ವಿವಿಧ ಕಾರಣದಿಂದ ಖಾಲಿ ಇರುವ ಬೋಧಕ ಹುದ್ದೆಗಳನ್ನು ತುಂಬಿಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ಇದು ಕೂಡ ಆಗ್ತದೆ. ಅನುದಾನಿತ ಶಾಲೆ ಅಂದರೆ ಏಡೆಡ್ ಸ್ಕೂಲ್ಗಳು. ನಮ್ಮ ಮಾಹಿತಿ ಇಲ್ಲಿ ಐತೆ ನೋಡ್ದ, ಫಸ್ಟ್ ಕ್ಲಾಸ್ ಗೌರ್ಮೆಂಟ್ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾರೆ. ಈಗ ಟಿ ಇ ಟಿ ಎಕ್ಸಾಮ್ ನಡೆಸಿದ್ದಾರೆ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಸಂಬಂಧ ಏಳನೇ ತಾರೀಕು ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿಯನ್ನು ನಡೆಸಿದರು. ಮುಂದಿನ ದಿನಮಾನಗಳಲ್ಲಿ ಸಿ ಇ ಟಿ ಪರೀಕ್ಷೆಯನ್ನು ನಡೆಸುವುದರ ಮೂಲಕ ಐದು ಸಾವಿರದ ಎರಡು ನೂರ ಅರವತ್ತೇಳು ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ, ಇನ್ನು ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಐದು ಸಾವಿರ, ಇಲ್ಲಿ ಟೋಟಲ್ ಹತ್ತು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳನ್ನು ಈ ರೀತಿ ನೇರವಾಗಿ ಸೆಲೆಕ್ಷನ್ ಮಾಡ್ತಾರೆ. ಇನ್ನು ಅಲ್ಲಿ ಏನು ಅವರ ಅನುದಾನಿತ ಶಾಲೆಗಳಂದಾರಲ್ಲ, ಅಲ್ಲೊಂದು ಏಳೆಂಟು ಸಾವಿರ ಆಗ್ಬೋದು. ಹೀಗೆಲ್ಲ ಕೂಡಿ ಶಿಕ್ಷಣ ಸಚಿವರು ಹದಿನೆಂಟು ಸಾವಿರ ಹುದ್ದೆಗಳನ್ನ ಹೇಳತ್ತಾರು. ಹದಿನೆಂಟು ಸಾವಿರ ಪ್ಯೂರ್ ಗೌರ್ಮೆಂಟ್ ಆಗಿರೋದಿಲ್ಲ, ಗೌರ್ಮೆಂಟ್ ನೇರವಾಗಿ ಮಾಡ್ಕೋದು ಹತ್ತು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳನ್ನು. ಅದರೊಳಗೂ ಐದು ಸಾವಿರದ ಎರಡು ನೂರ ಅರವತ್ತೇಳು ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಅಥವಾ ಹೈದ್ರಾ ಹೈದರಾಬಾದ್ ಕರ್ನಾಟಕ ವಿಭಾಗಕ್ಕೆ ಹೋಗಿರ್ತಾವೆ. ಉಳ್ಕಿದವ್ರಿಗೆ ಸಿಗುವುದ ಐದು ಸಾವಿರ ಶಿಕ್ಷಕರ ಹುದ್ದೆಗಳು. ಇದ್ರೊಳಗೆ ಪ್ರಾಥಮಿಕನೂ ಬರ್ತದೆ, ಪ್ರೌಢನೂ ಬರ್ತದೆ, G P S T R ಎಲ್ಲ ಕೂಡಿ ಇಷ್ಟು ಸಿಗ್ತಾವೆ. ಇದ್ರೊಳಗೆ ಮತ್ತೆ ಹೆಚ್ಚು ಪ್ರಾಥಮಿಕ ವಿಭಾಗಕ್ಕೆ ಇರ್ತಾವೆ ಅನ್ನೋದನ್ನು ನೀವು ಗಮನಿಸಬೇಕಾಗ್ತದೆ. ಇನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ನಿಯಮಗಳನ್ನ ಕುರಿತು ಏನೇನು ಮಾಡಬೇಕು ಅಂಥೇಳಿ, ಪಿ ಎಸ್ ಟಿ ಶಿಕ್ಷಕರಿಗೆ ಆರು ಏಳನೇ ತರಗತಿಗೆ ಪಾಠ ಮಾಡಲು ಅವಕಾಶ ಮಾಡಿಕೊಡಲು ಸದರಿಯವರಿಗೆ ಟಿ ಇ ಟಿಯಿಂದ ವಿನಾಯಿತಿ ನೀಡಲು ಸಚಿವ ಸಂಪುಟ ಈಗ ಆಲ್ರೆಡಿ ಒಪ್ಪಿದರು. ಟಿ ಇ ಟಿ ಏನು ಅಷ್ಟು ನೆಸರಿ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ ಈಗ ಆಲ್ರೆಡಿ. ಇನ್ನು ಎರಡು ಸಾವಿರದ ಹದಿನೆಂಟರ ಪೂರ್ವದಲ್ಲಿ ಪ್ರಾರಂಭಗೊಂಡ ಅನುದಾನ ರಹಿತ ಶಾಲೆಗಳ ಮಾನ್ಯತೆಯನ್ನು ನವೀಕರಣ ಮಾನ್ಯ ಶಿಕ್ಷಣ ಸಚಿವರು ಹೇಳಿದರು. ಇದನ್ನು ರಿನ್ಯೂವಲ್ ಮಾಡಿಸ್ತಾನೆ ಅಂತೇಳಿ ಮಾಡಿಸುವಂಥ ತಂತ್ರಾಂಶವನ್ನು ಅತಿ ಸರಳವಾಗಿ ಬಿಟ್ಟರು. ನಮಗೆ ಬೇಕಾದಂಥ ಮಾಹಿತಿಯನ್ನು ಇಲ್ಲಿ ಹೊತ್ತು ತಂದಿದ್ದೀನಿ. ಭಾಳ ಎಕ್ಸ್ಪೆಕ್ಟೇಷನ್ ಏನಿಲ್ಲ. ಹತ್ತು ಸಾವಿರ ಹುದ್ದೆಗಳದಾವು. ಹತ್ತು ಸಾವಿರದಾಗ ಐದು ಸಾವಿರ ಪ್ಯೂರ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಹೋದ್ರೆ ಇನ್ನು ಉಳಿಕೆದ ಐದು ಸಾವಿರ ನಮಗೆ ಸಿಗ್ತಾವೆ. ಈ ಐದು ಸಾವಿರ ಒಳಗೆ ಪಿ ಎಸ್ ಟಿ ಹೆಚ್ಚಿನ ಕಾಲ್ಫಾರ್ಮ್ ಆಗುವಂಥ ಸಾಧ್ಯತೆ ಐತಿ. G P S T R ಮತ್ತು ಎಚ್ ಎಸ್ ಟಿ ಆರ್ ಅಷ್ಟು ಸಾವಿರದ ಚಿಲ್ಲರ್ ಆಗುವಂಥ ಕಾಲ್ಫಾರ್ಮ್ ಇರ್ತಾವೆ. ಎಷ್ಟೇ ಆದರೂ ಒಂದು ನೌಕರಿ ನಮಗೆ ಬೇಕು, ಒಂದಕ್ಕಾಗಿ ಹೋರಾಟ ಮಾಡೋನು. ಹಾಗಾಗಿ ಇಲ್ಲಿಗೆ ಈ ವಿಷಯವನ್ನು ಮುಗಿಸ್ತೀನಿ. ಇದೊಂದು ಅಪ್ಡೇಟ್ ನ್ಯೂಸ್ ಆಗಿತ್ತು, ಹಾಗಾಗಿ ಬಡ್ನ ನಿಮಗೆ ತಿಳಿಸ್ಬೇಕಂತ ಬಂದೀನಿ. Thank you.